ಇರಲ್ಲ, ಹೇಗ ಅನ್ನಿಸ್ತು? ಫಸ್ಟ್ ರಿವ್ಯೂ ನೀವೇ ಕೊಟ್ಬಿಡಿ.
ನಾನು ಅಷ್ಟೊಂದು ಜಡ್ಜ್ಮೆಂಟ್ ಕೊಡೋಷ್ಟು ದೊಡ್ಡವಳಿಲ್ಲ, ಬಟ್ ನಮ್ಮ ಕೂಸು ನಮಗೆ ಚೆನ್ನಾಗಿರುತ್ತೆ, ಅದು ನಾನು ಹೇಳ್ಬಾರ್ದು, ನೀವೆಲ್ಲ ಹೇಳ್ಬೇಕು ಅಂತಲೇ ನಾನು ಇವತ್ತವರೆಗೂ ನನಗೆ ಒಂದು ಒಂದು ಏನೋ ಒಂದು ತಕ್ಕ ಮಟ್ಟಿಗೆ ಒಂದು ಆಯ್ಕೆ ಮಾಡಿ ಮಾಡಿದ್ದೀವಿ ಅಂತ ಒಂದು ಇದೆ. ಜನ ಹೇಳಿ 1ನೇ ತಾರೀಕು ಮೇಲೆ ಜನಕ್ಕೆ ತುಂಬ ಆಮೇಲೆ ಏನೋ ತುಂಬ ಹೇಳ್ಕತ್ತಿದ್ರು ಅಂದ್ಬಿಡ್ತಾರೆ. ಒಂದು ಒಂದು ಪ್ರಯತ್ನ ಪಟ್ಟಿದ್ದೀವಿ, ಅದನ್ನು ಜನ ಕೊಡಲಿ, ಆಡಿಯನ್ಸ್ ಕೊಡಲಿ ಅಂತ.
ಮೇಡಮ್, ಈಗ ಟ್ರೈಲರ್ ಮತ್ತೆ ಈ ಸಾಂಗ್, ಅಂದ್ರೆ ಹೀರೋ ಸಾಂಗ್ ಏನಿದೆ, ಬಿಲ್ಡಪ್ ಸಾಂಗು, ಸೊ ಅದನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ಇದು ಸ್ಮಾಲ್ ಬಡ್ಜೆಟ್ KGF ಅಂತ ಅನ್ಸುತ್ತೆ. ಅಂದ್ರೆ ಎರಡು ಅವರು ಚಿನ್ನದ ಗಣಿಗೋಸ್ಕರ, ನೀವು ಮಣ್ಣಿಗೋಸ್ಕರ ಹೋರಾಟ, ಸೊ ಆ ಥರ ಫೀಲ್ ಕೊಡುತ್ತೆ. ನಿಮಗೂ ಹಾಗೆ ಅನ್ನಿಸ್ತಾ?
ಹೌದಾ? ತುಂಬ ಅಲ್ಲ, ನೀವು ಹಂಗೆ ಅನ್ಕೊಂಡ್ರೆ ಒಳ್ಳೇದೇನೆ, ಬಟ್ ಅವರಷ್ಟು ಚಿನ್ನ ತೆಗಿಯೋಕ್ಕಾಗ್ದಿದ್ರು ಮಣ್ಣಾರ ತೆಗ್ದಿದ್ದೀವಲ್ಲ ಅಷ್ಟೇ.
ಹೌದು, ಅದೇ ಮಣ್ಣಿನ ಹೋರಾಟ ಚೆನ್ನಾಗಿದೆ.
ಚಿನ್ನಕ್ಕೆ ಬೆಲೆ ಜಾಸ್ತಿ, ಮಣ್ಣು ಈಸಿಯಾಗಿ ಎಲ್ಲಿ ಬೇಕಾದ್ರೂ ನಮ್ಮನೆ ತೋಟದಲ್ಲೂ ಸಿಗುತ್ತಲ್ಲ. ಹಂಗಾಗಿ ನಮ್ಮ ಪ್ರಯತ್ನ ನಾವು ನಮ್ಮ ತಕ್ಕ ಮಟ್ಟಿಗೆ ಮಾಡಿದ್ದೀವಿ ಅನ್ಕೋಬೋದೇನು.
ಮೇಡಮ್, ಜೊತೆಗೆ ಇದು ಅಂದ್ರೆ ಲೈಕ್ ಟ್ರೈಲರ್ ನೋಡೋವಾಗ ಯಶ್ ಅವರು ಬರುತ್ತೆ, ಯಶ್ ಅವ್ರದ್ದು ಬರುತ್ತೆ. ನೀವ್ ಹೇಳಿದ್ರಿ ನಾನು ಡಾಕ್ಟರ್ ರಾಜ್ಕುಮಾರ್ ಫ್ಯಾನ್ ಅಂತ ಹೇಳ್ಬಿಟ್ಟು, ಇಲ್ಲಿ ಯಾಕೆ ಯಶ್ ಅವ್ರು ಕಾಣಿಸ್ಕೊಂಡ್ರು ಅಂತ ಒಂದು ಕ್ಯೂರಿಯಾಸಿಟಿ.
ಯಶ್ ಅವ್ರದ್ದು ನಾನಲ್ಲ, ಆ ಹುಡುಗಿ ಅಭಿಮಾನಿ ಅಂತೆ ಇವರು ಮೇಡಮು. ಸಿನಿಮಾದಲ್ಲಿ ಮಾತುಕತೆ ಆಗ್ಬೇಕಾದ್ರೆ ಡೈರೆಕ್ಟರ್ ಹತ್ರ ಡಿಸ್ಕಷನ್ ಮಾಡಿದ್ರಂತೆ ಯಾರನ್ನ ಹಾಕೋದು ಅಂತ. ಅವಾಗಿನ್ನೂ ಗೊತ್ತೇ ಇಲ್ಲ ಅವ್ರಿಗೆ ನಮ್ಮ ಪ್ರಾಜೆಕ್ಟ್ ಅಂತ. ಇವರೆಲ್ಲ ಸೇರಿ ಇಲ್ಲ ಯಶ್ ಅವ್ರದ್ದು ಹಾಕೋಣ ಅಂದ್ಬಿಟ್ಟು ಹಾಕಿರೋದು. ಬಟ್ ಹಾಕುವಾಗ ನಾನು ಬೇಡ ಅನ್ನೋಕ್ಕಾಗಲ್ವಲ್ಲ, ಹಾಕ್ಲಿ ಬಿಡಿ ಅಂತ ಹೇಳಿ ಹಾಕ್ಸಿದ್ದೀವಿ ಅಷ್ಟೆ.
ಓವರ್ ಆಲ್ ಎಷ್ಟು ಬಜೆಟ್
ಇವಾಗಿನ ಟ್ರೆಂಡಲ್ಲಿ ಹೀರೋ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ.
ಮ್ಯಾಮ್? ಎಷ್ಟು ಬಜೆಟ್ ಸಿನಿಮಾ ಮ್ಯಾಮ್ ಇದು?
ಬಡ್ಜೆಟ್ ಹೌದು
ಏನು ಹೇಳಿ?
ಓವರ್ ಆಲ್ ಬಜೆಟ್ ಸಿನಿಮಾ ಎಲ್ಲ ಕ್ಯೂರಿಯಾಸಿಟಿ ಇದೆ, ಎಷ್ಟು ಬಜೆಟ್?
ಅದನ್ನು ನಾನು ಹೇಳ್ತೀನಿ, ಇದೆಲ್ಲ ಮುಗೀಲಿ ಆಮೇಲೆ ಹೇಳ್ತೀನಿ. ಬಜೆಟ್ ಮಾತಾಡೋ ಜಾಗ ಅಲ್ವೇ ಅಲ್ಲ ಇದು. ಏನಂತೀರ?
ಏನಂತೀರ?
ನಮ್ಮ ಡೈಲಾಗ್ ಅದು. ಅಲ್ಲ, ಬಜೆಟ್ ಇಲ್ಲಿ ಮಾತಾಡೋದು ಜಾಗ ಅಲ್ವೇ ಅಲ್ವಲ್ಲ, ಅದೆಲ್ಲ ಹೇಳೋದು. ಕೂತ್ಕೊಂಡು ಒಂದ್ಸರಿ ಲೆಕ್ಕ ನೋಡ್ತೀನಿ, ಆಮೇಲೆ ಹೇಳ್ತೀನಿ.
ಮೇಡಮ್. KGF ಅಲ್ಲಿ ಅರ್ಧನಾ ಮೇಡಮ್? KGF ಫಸ್ಟ್ಗೆ 80 ಕೋಟಿ, ಇದಕ್ಕೊಂದು ಅರ್ಧ ಕೋಟಿ ಹಾಕಿ ಅರ್ಧ ಹಾಕಿದೆ.
ಅಷ್ಟೊಂದು ದೊಡ್ಡವರಿಲ್ಲಮ್ಮ ನಾವು. KGF ನಮ್ಮ ವಿಜಯ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅವ್ರಿಗೆ ಈ ಮುಖಾಂತರ ನೆನ್ಸ್ಕೋತೀವಿ. ಅವರಂಥ ಪ್ರೊಡ್ಯೂಸರ್ಸು ಈಗ ಬಂದಿದ್ದಾರಲ್ಲ, KVN ಅವರು, ಅವರೆಲ್ಲ ಬರಲಿ. ನಾವು ಅದನ್ನು ನೀವು ಸಿನಿಮಾ ನೋಡಿ ಅಷ್ಟು ಅಂದ್ಕೊಂಡಿದ್ದೀರಾ ಅಂದರೆ ಅದು ನಿಮ್ಮ ದೊಡ್ಡತನ, ಅಮ್ಮವ್ರು ಇಷ್ಟು ಇಟ್ಟು ಹಾಕಿದ್ದಾರೆ ಅಂತ.
ಚೆನ್ನಾಗಿದೆ ಮೇಡಮ್,
ಬಟ್ ಅಷ್ಟೊಂದೆಲ್ಲ ಇಲ್ಲ. ನಾವೇನಂದರೆ ಕಾಟನ್ ಸೀರೆ ಉಟ್ಕೊಂಡ್ರೆ ನಿಮಗೆ ರೇಷ್ಮೆ ಸೀರೆ ಥರ ಕಾಣಿಸ್ತಾ ಇರ್ಬೋದು ಅಷ್ಟೇ. ನಾವು ಕಾಟನ್ ಸೀರೆ ಉಟ್ಟಿದ್ದೀವಿ, ರೇಷ್ಮೆ ಸೀರೆ ಎಲ್ಲ ಉಡೋಷ್ಟು ದೊಡ್ಡವರಿಲ್ಲ. ಆಮೇಲೆ ನೋಡೋಣ ಮುಂದಕ್ಕೆ.
ಚೆನ್ನಾಗಿದೆ ಮೇಡಮ್ ಕ್ವಾಲಿಟಿ.
150, 150.
I mean ma'am, ನಿಮ್ದು ಅಭಿಮಾನಿ ಬಳಗ ಎಲ್ಲ ಹುಟ್ಕೊಂಡಿದೆ ಮ್ಯಾಮ್ ಇವಾಗ.
ಹೌದಾ?
ನಿಮ್ ಮಾತ್ ಕೆಳಗೆಲ್ಲ ಕೇಳ್ಕೊಂಡು ಅದೆಲ್ಲ ಒಂದು ದೊಡ್ಡ ಅಭಿಮಾನ ಬಳಗ ಇದೆ.
ಒಳ್ಳೇದಲ್ವಮ್ಮ, ಎಲ್ಲರೂ ಬೇಕು ಅಂತ ಏನೇನೋ ಮಾಡ್ತಾರೆ. ನಮಗೆ ಪಾಪ ಬರೀ ಮಾತಾಡಿದ್ಕೆ ಉಟ್ಕೊಂಡವ್ರೆ ಅಂದ್ರೆ ನಾವು ಖುಷಿ ಪಡಬೇಕು. ಏನೇನೋ ಮಾಡ್ತಾರೆ ದಿನ ಬೆಳಗಾದ್ರೆ ಪಾಪ ಜನ. ನಾವು ಸುಮ್ಮನೆ ಒಂದು ಪ್ರೆಸ್ ಮೀಟಲ್ಲಿ ನೀವು ಅಷ್ಟೊಂದು ನಮ್ಮನ್ನು ತಗೊಂಡೋಗಿದ್ದೀರಾ ಅಂದರೆ ಖುಷಿ ಪಡೋ ವಿಷಯ ಅಲ್ವೇನಮ್ಮ? ಹಾಂ, ಯಶೋಧ ಪೂಜಾರಿ ಅಲ್ವಾ? ಬಾಬಾ ನನಗೆ ಗೊತ್ತು, ಬಾ ನೀನು ಬಾ, ಎಲ್ಲ ಹೋಗ್ತೀಯ.
ಮೇಡಮ್, ಫಸ್ಟ್ ಡೇ ಎಷ್ಟು ಬರ್ಬೋದು? ಏನೋ ಇನ್ವೈಟ್ ಮಾಡಿದ್ದೀರಾ?
ಬರ್ತಾರೆ, ಕಾಯ್ತಾರೆ ಥಿಯೇಟ್ರ್ ಹತ್ರ. ಯಾವ ಥಿಯೇಟ್ರ್ ಹತ್ರ ಅಂತ ಗೊತ್ತಿಲ್ಲ, ಗೌಪ್ಯವಾಗಿ ಬರ್ತಾರೆ. ಯಾವ ಥಿಯೇಟ್ರು ಅಂತ ಹೇಳಲ್ಲ, ಅನೌನ್ಸ್ ಮಾಡಲ್ಲ. ಬರ್ತಾರೆ, ಖಂಡಿತ ಬರ್ತಾರೆ.
ಈ ಸಿನಿಮಾ ಅಂದ್ರೆ ಒಂದು ಹೊಸ ಪ್ರಪಂಚ ನಿಮ್ಗೆ. ಅಂದ್ರೆ ಮಗ ಮಗ ಆಕ್ಟ್ ಮಾಡ್ತಿರೋದು ಓಕೆ.
ಹೊಸ ಪ್ರಪಂಚ ಅಲ್ಲ ರೀ. ಮುಂದೆ ಒಂದು ತಿಳ್ಕೊಳ್ಳಿ, ಒಂದು ಮುಂದೆ ಒಬ್ರು ಯಾರೋ ಹೋಗ್ತಾ ಇದ್ದಾರೆ ಅಂದರೆ ಹಿಂದೆ ನಾವು ಸಾಕಷ್ಟು ಕಷ್ಟಪಟ್ಟಿರ್ತೀವಿ.
ಬಿಸ್ನೆಸ್ ಸೈಡ್.
ಸ್ಕ್ರೀನ್ ಮುಂದೆ ಬಂದರೆ ಮಾತ್ರ ಅಲ್ಲ, ಇದ್ರ ಹಿಂದೆ ಎಷ್ಟು ಟೆಕ್ನಿಷಿಯನ್ ಕೆಲಸ ಮಾಡಿದ್ದಾರೆ. ಕಾಣೋದು ನಮ್ಗೆ ಯಾರು ಹೇಳಿ, ಆ್ಯಕ್ಟ್ರ್ ಮಾತ್ರ. ಅದ್ರ ಹಿಂದೆ ಟೀ ಕೊಡೋ ಹುಡುಗನಿಂದ ಕಷ್ಟಪಟ್ಟಿರ್ತಾನೆ. ಹಂಗೆ ಮನೇಲಿ ನಾವು ತುಂಬ ಕಷ್ಟಪಟ್ಟಿದ್ದೀವಿ. ಆ ಕಷ್ಟ ಇಲ್ಲಿ ಹೇಳೋಕ್ಕಾಗಲ್ಲ. ಅದನ್ನು ಒಂದ್ಸರಿ ಹಿಸ್ಟ್ರಿ ಮಾಡೋಣ. ನಾವೇನು ಕಷ್ಟಪಟ್ವಿ, ನಾವು ಹೆಂಗೆ ಬಂದ್ವಿ, ನಾವು ಯಾವ ಥರ ಈ ಸಿನಿಮಾ ರಂಗಕ್ಕೆ ಕಷ್ಟಪಟ್ಟು ಯಶ್ ಇವತ್ತು ಯಶಾಗಿದ್ದಾನೆ ಅಂತ ಅದು ಆಮೇಲೆ ಹೇಳೋಣ.